ಗಂಡಸ್ರ ತಾಕತ್ ತೋರ್ಸೋದು ಎರಡ ಕಡೆ.
ಬಿಡಿಸ್ಲೇನ ತಲ್ಯಾಗ ಹಿಡಿದ್ರು ಜಡ್.
ಹಂಗ ಅದು ಟೈರ್ನು ಚೇಂಜ್ ಮಾಡಿ ಸೌಂದಂಗ ಅದಾವ ನೋಡು. ಲವ್ ಮಾಡೋ ಮುಂದಾಗ ಇದೆಲ್ಲ ನೆನಪಿ ಬರೋದೇ ಇರಲ್ಲ. ಮದಿ ಬಂದ್ರೆ ಸಾಕು, ಅಪ್ಪ ಅಮ್ಮ ನೌಕರಿ ಇವೆಲ್ಲ ಒಟ್ಟೊಟ್ಟಿಗೆ ನೆನಪು ಬಂದ್ಬಿಡ್ತಾವಲ್ಲ. ಎಲ್ಲಾರು ಮಲ್ಯ ಬಾಗಲಕೋಟೆ ನೋಡ್ಕಿಂತ ಸರ್ ನನಗೆ ಜಾಸ್ತಿ ಮಲ್ಲಪ್ಪ ಸೌಕರ್ಯ ಅಂತಾರೆ ಸರ್. ಶುಗರ್ ಫ್ಯಾಕ್ಟ್ರಿ ಒಳಗೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಇದೆ ಸರ್. ನಾನು ಜಾಬ್ ಮಾಡ್ಕೊಂತೆ ಸರ್. ಸಂಡೇಕೊಂದು ಮಾತ್ರ ವಿಡಿಯೋ ಮಾಡ್ತಿದ್ದೆ ಸರ್ ನಾನು. Editor sir, D O P, production editor sir, ಇಬ್ಬರು ಆರ್ಟಿಸ್ಟ್ ಸರ್ ಇವರು.
ಹಾಂ, ಹೇಗೆ ಕಲ್ತ್ರಿ ಇದೆಲ್ಲ?
ಯೂಟ್ಯೂಬ್ ನೋಡಿ ಸರ್.
ನಮ್ಮ ಹುಡುಗಿ ಸಕ್ರಿ ಗೊಂಬಿ ಹಂಗ.
ಏಯ್ ಮಲ್ಯ ಬಾಗಲಕೋಟೆ ಭೇಟಿ ಮಾಡಿ ಬನ್ನಿ. ಪ್ರವೀಣ್, ಬಾಗಲಕೋಟೆಗೆ ಸ್ವಾಗತ, ನವನಗರಕ್ಕೆ. ಎಲ್ಲಿ ಮಲ್ಯ ಅವರು? ಏನ್ರಿ ಇದು?
ಇದು ಲಯನ್ಸ್ ಅಂದ್ರೆ ನನಗೆ ಫೇವ್ರೇಟ್ ಸರ್ ಎನಿಮಲ್ ಇದು.
ಸಿಂಹಗಳು ಅಂತ. ಹಾಂ,
ರೀಸನ್ ಏನಂದ್ರೆ ಕಾಡ್ನೊಳಗೆ ವೋಟಿಂಗ್ ಏನಾಗಲ್ಲ, ಸೊ ಅದು ತನ್ನಿಸ್ತಾನ ರಾಜ ಆಗತ್ತಂತ ಅಣ್ಣ ಹೇಳಿದ್ರು ಮಲ್ಯಣ್ಣ, ಅದಕ್ಕೆ ಹಾಕೊಂಡು ನಾನು ರಾಜ.
ಓಟ್ ಇಲ್ಲ ಅಂತ.
ಓಟಿಲ್ಲ
ಓಟ್ ಇರೋದು ಒಳ್ಳೇದ, ಓಟ್ ಇಲ್ಲದೆ ರಜೆ ಆಗೋದು ಒಳ್ಳೇದ?
ಸ್ವಂತ ಪರಿಶ್ರಮದಿಂದ ಕಿಂಗ್ ಆಗುತ್ತೆ ಸರ್.
ಕಿಂಗ್ ಆಗೋದು. ಬಾಗಲಕೋಟೆ ಸಿಂಹ ನೀವು.
ಅಲ್ಲ, ಶಿವ ಸರ್, ಶಿವ ಶಿವ.
ಶಿವ ಶಿವ ಸಿಂಹ ಅನ್ನಲ್ಲ,
ನಾವೆಲ್ಲ ಕರೆಯೋ ಶಿವ. ಅಲ್ಲ, ಶಿವ ಶಿವ.
ಶಿವ
ಶಿವ.
ಅಲ್ಲ, ಶಿವ ಶಿವ.
ನಮ್ಮ ಕಡೆ ಯಾರು
ಈಗ ಬಾಗಲಕೋಟೆ ಸಿಂಹಗಳನ್ನ ನೋಡಕ್ ಹೋಗ್ತೀವಿ.
ಅಲ್ಲ, ಶಿವ ಸರ್ ಇದು.
ಇವ್ರು ಮಲ್ಯನವ್ರ ತಮ್ಮ ಸರ್, ದಿನೇಶ್ ಅಂತೇಳಿ.
ಮಲ್ಯವ್ರ ತಮ್ಮ. ಓ ನೈಸ್. ಏನು ನಿಮ್ಮ ಹೆಸರು?
ದಿನೇಶ್ ಅಂತ ಹೇಳಿ.
ದಿನೇಶ್. ನೈಸ್, ದಿನೇಶ್ ಬಾಗಲಕೋಟೆ.
ಬಾಗಲಕೋಟೆ.
ಏನು ಸರ್ ಇದು ನೆಟ್ವರ್ಕಾ?
ಸರ್ ನಮಸ್ಕಾರ ಸರ್. ಆರಾಮ್ sir?
ಹೇಗಿದ್ದೀರಿ ಸರ್?
Big fan sir.
ನಾನು ನಿಮಗೆ
ಸರ್ ನಿಮ್ಮ ನಾನು
ಪರಸ್ಪರ thank you so much.
ನಿಜವಾಗ್ಲು ನಾನು
ನೀವು ಪೈಲ್ವಾನ, ಹಳೆ ಪೈಲ್ವಾನ?
ಜಿಮ್ ಇತ್ತು ಸರ್ ನಂದು.
ನಿಮ್ಮದು ಜಿಮ್ ಇತ್ತಾ?
ಜಿಮ್ ಇತ್ತು ಸರ್ ಮುಂಚೆ.
ಎಲ್ಲಿ?
ಇದೇ ಇದೆ ಇದೆ ಇದೇ ಇಲ್ಲ ಸರ್, ಇದೇ ಪ್ಲೇಸ್ ಒಳಗೆ ಈ ಬಿಲ್ಡಿಂಗ್ ಇದ್ದಿದ್ದಿಲ್ಲ ಸರ್ ಮೊದಲು.
ನವನಗರದಲ್ಲಿ? ಹಾಂ ಹಾಂ,
ಒಂದು ಶೆಡ್ ಇತ್ತು ಸರ್ ಇಲ್ಲಿ. ಇದೇ ಪ್ಲೇಸ್ನಾಗ ಫಸ್ಟ್ ಜಿಮ್ ಓಪನ್ ಮಾಡಿದ್ದು ಸರ್ ನಾನು.
ಓಕೆ.
ಕರೋನಾ ಟೈಮ್ನಾಗ ವರ್ಕೌಟ್ ಆಗಲಿಲ್ಲ ಸರ್, ಎರಡು ವರ್ಷ ಮಾರಿಬಿಟ್ಟೆ ಸರ್ ಅದು.
ಕೊರೋನಾ ಟೈಮಲ್ಲಿ ವರ್ಕೌಟೇ ವರ್ಕೌಟ್ ಆಗಲಿಲ್ಲ,
ಹಾಂ ಸರ್, ಜಿಮ್ ಹಾಕಿದ್ದು ವರ್ಕೌಟ್ ಆಗಲಿಲ್ಲ ಸರ್, ಅದಕ್ಕೆ ಮಾರಿಬಿಟ್ಟೆ.
ಆಮೇಲೆ ಯೂಟ್ಯೂಬ್ ಬಂದ್ಬಿಟ್ರಾ?
ಇಲ್ಲ, ಬಿಫೋರ್ ನಾನು ಜಾಬ್ ಮಾಡ್ತಾಯಿದ್ದೆ ಸರ್. ಸುಮ್ಮ ಪಾರ್ಟ್ ಟೈಮ್ ಅಂತ ಒಂದು ಜಿಮ್ ಹಾಕಿದ್ದೆ ಸರ್.
ಹಾಂ, Very nice.
Sir ಅದು ಹೋಯ್ತು ಸರ್.
ಈಗ ಅದು ಹೋಯ್ತು. ಈಗ ನೀವು ವರ್ಕೌಟಲ್ಲಿ ಮಾಡ್ತೀರಾ,
ವಿದ್ಯಾರಿಗೆ ಹೋಗ್ತೀನಿ ಸರ್. ಸರ್ ಸರ್
ಬೇರೆ ಕಡೆ ಹೋಗ್ತೀರಾ?
ಮನಿಗ್ ಬಂದ್ ಹೆಣ್ ಕೇಳ ಮೊದಲ.
ಒಪ್ಲಿಕ್ಕ
ಕೇಳಾರ ಕೇಳ, ಮುಂದಿನ ಮುಂದ.
Thank you sir.
ಸ್ನೇಹಿತರೆ, ಮಲ್ಯ ಬಾಗಲಕೋಟೆ ಅವರು. ಸೊ ನಾನು ಅವ್ರ ವೀಡಿಯೋಸ್ನ ತುಂಬ ನೋಡ್ತಾ ಇರ್ತೀನಿ. Javari Juction ಅಂತ ಹೇಳಿ ತುಂಬ ಜವಾರಿ ಭಾಷೆಯಲ್ಲಿ ವೀಡಿಯೋಸ್ ಮಾಡುವಂತಹ, ತುಂಬ ಕ್ವಾಲಿಟೇಟಿವ್ ಗುಣಮಟ್ಟದಲ್ಲಿ ತುಂಬ ಅದ್ಭುತವಾಗಿ ಮಾಡುವಂಥ ಯೂಟ್ಯೂಬರ್ ಅವರು, ಒರಿಜಿನಲ್ ಕಂಟೆಂಟ್ ಕ್ರಿಯೇಟರ್ ಅವರು. ಶಾರ್ಟ್ ಫಿಲ್ಮ್ಸ್ ತುಂಬ ಚೆನ್ನಾಗಿರುತ್ತೆ, ಎಂಟರ್ಟೈನಿಂಗ್ ಆಗಿರುತ್ತೆ. ಸೊ ಇವತ್ತು ಬನ್ನಿ ಅವ್ರ ಕತೆ ಏನು ಅಂತ ಕೇಳೋಣ. ಏನಿದೆ ನಿಮ್ಮ ಸೆಟಪ್ಪು?
ಇಷ್ಟಿದೆ ಸರ್ ನನ್ನ ಸೆಟಪ್ ಎಲ್ಲ ಸರ್.
ಸೊ ಏನಿದು ನಿಮ್ಮ ಯೂಟ್ಯೂಬ್ಗಾ?
ಸ್ಟೋ ಇದು ಆ್ಯಕ್ಚುಲಿ ಹಾಂ ಸರ್, ಸ್ಟೋರಿ ಬರಿಬೇಕಾದ್ರೆ ಇದರಲ್ಲಿ ಲ್ಯಾಪ್ಟಾಪ್ ಯೂಸ್ ಮಾಡ್ತೀನಿ ಸರ್.
ಸೊ ನೀವು ಸ್ಟೋರಿ ಬರಿತೀರಿ,
ಟೈಪ್ ಮಾಡ್ತೀನಿ ಸರ್. ಹಾಂ ಸರ್.
ಹಂಗೆ ಹೋಗಲ್ಲ?
ಇಲ್ಲ ಇಲ್ಲ ಸರ್,
ಕೆಲವ್ರು ಹೇಳ್ತಾರೆ ತಲೆಯಲ್ಲಿ ಇಟ್ಕೊಂಡು ಮಾಡ್ತೀನಿ ಅಂತೆಲ್ಲ.
ಇಲ್ಲ ಇಲ್ಲ ಸರ್. ಇದು ಈಗ ನೀವು ಕಂಟಿನ್ಯೂಟಿ, ಶಾರ್ಟ್ ಕಂಟಿನ್ಯೂಟಿ ಬರಲ್ಲ ಸರ್. ಕ್ಯಾಮ್ರಾ ಯೂಸ್ ಮಾಡ್ತೇವೆ ಅಂತಂದ್ರೆ ಪ್ರತಿಯೊಂದೂ ಸಿನಿಮ್ಯಾಟಿಕ್ ಮಾಡ್ತೀವಿ ಅಥವಾ ಒಂದು ಒಳ್ಳೆ ಕಂಟೆಂಟ್ ಕೊಡ್ತೀವಿ ಅಂತಂದ್ರೆ ಡೈಲಾಗ್ ಟು ಡೈಲಾಗ್ ಯಾವ ಶಾರ್ಟ್, ಯಾವ ಲೋ ಆ್ಯಂಗಲ್ ಯಾವುದು, ವೈಡ್ ಆ್ಯಂಗಲ್ ಯಾವುದು, ಅದ್ರ ಮ್ಯಾಗ ಇಲ್ಲಿ ಪೂರ ಬರ್ಕೊಂಡಿರ್ತೀವಿ ಸರ್.
ಹ್ಞೂ, ಸ್ವಲ್ಪ ಎ ಟು ಸೆಟ್ ಬರ್ಕೋತೀರಿ, ನೋಡ್ಬೋದಾ?
ಬರೆದ್ಬಿಟ್ಟ ಶೂಟಿಂಗ್ ಹೋಗ್ಬೋದು ಸರ್ ನಾವು. ಹಾಂ ಸರ್, ನಿಮ್ಮದೇ ಇದೆ ಸರ್ ಸ್ಟೋರಿ ಸರ್.
ಏನ ಏನು ಸರ್ ಇದು? Rowdy Mallya interview.
Yes sir.
ಏಯ್ ಸರ್, ನಂಗೆ ಓದಕ್ಕೆ ಬರಲ್ಲ, ನೀವೇ ಓದಿ ಸರ್.
Param sir, ಇಲ್ಲಿದೆ ನೋಡಿ ಸರ್ ನಿಮ್ಮ ಹೆಸರು.
ಹಾಂ,
ಫಸ್ಟಿಗೆ ನಾ ನಿಮ್ಮದೇ ಸರ್ ಇಂಟರ್ವ್ಯೂ ಮಾಡಕ್ಕೆ ಬರ್ತೀರಿ ಸರ್ ನೀವು.
ಹಾಂ ಹಾಂ
ಬಂದಾಗ ನಡೆಯುವಂಥ ಒಂದಿಷ್ಟು ಕೆಲವೊಂದಿಷ್ಟು funny funny moment sir.
Okay, ಯಾವ ಶೂಟ್ ಮಾಡ್ತಿರೋದು ಇವತ್ತಾ?
ಇವತ್ತೇ ಸರ್. ಹಾಂ ಸರ್.
ಕತ್ಲೆ ಯಾವತ್ತು?
ಹತ್ತು ನಿಮಿಷ ಸಾಕು ಸರ್ ನಿಮ್ದು.
ಒಂದು ಶೂಟ್ ಮಾಡೋಕೆ ಹತ್ತು ನಿಮಿಷ ಸಾಕು.
ಹಾಂ ಸರ್. ಅಲ್ಲ, ನಿಮ್ಮ ನಿಮ್ದು ಏನು ಶಾರ್ಟ್ಸ್ ಇದೆ ಸರ್, ಅದನ್ನ ತೊಗೊಳಕ್ಕೆ ಒಂದು ಹತ್ತು ನಿಮಿಷ ಸರ್.
ಓಕೆ, ನನ್ನ ಪಾತ್ರ ಈಗ ಬೇರೆಯವ್ರು ಮಾಡ್ತಾರಾ?
ಹ್ಞೂ ಹಾಂ ಸರ್.
ನನ್ನ ಕ್ಯಾರೆಕ್ಟ್ರಿಗೆ ಬೇರೆಯವ್ರು ಮಾಡ್ತಾರಾ?
ಎಸ್ ಸರ್, ಎಸ್. ಇಲ್ಲ ಇಲ್ಲ ಸರ್, ನೀವೇ ಮಾಡ್ತೀರಿ ಸರ್, ನೀವೇ ಮಾಡ್ತೀರಿ.
ಯಾರು? ಹೌದಾ?
ನನಗೆ ಹತ್ತು ನಿಮಿಷ ನೀವು ಕೊಡ್ಬೇಕು ಸರ್ ಟೈಮ್ ಅಷ್ಟೇ
ನಾವು ಆ್ಯಕ್ಟಿಂಗ್ ಬರಲ್ವಲ್ಲ?
ಸರ್. ನಾನು ಎಲ್ಲ ನೋಡೀನಿ ಸರ್, ನಿಮ್ಮ ಸಿನಿಮಾನೂ ನೋಡೀನಿ, ಆಮೇಲೆ ರಂಗಾಯಣದ ಮಾಡೋದು ನೋಡೀನಿ, ನಿಮ್ಮ ನಾಟಕದಲ್ಲಿ ಮಾಡಿದ್ದ ಕೆಲವೊಂದಿಷ್ಟು ಫೋಟೋಸ್ನು ನೋಡಿದ್ದೀನಿ ಸರ್.
ಹಾಂ, ಬಟ್ ಜನ ಬೈತಾರೆ, ನೀನು ಓವರ್ ಆ್ಯಕ್ಟಿಂಗ್ ಮಾಡ್ತೀಯ, ಚೆನ್ನಾಗಿ ಮಾಡಲ್ಲ, ಆ ಹುಡುಗರು ಆ ಹುಡುಗರು ಚೆನ್ನಾಗಿ ಮಾಡ್ತಾರೆ, ನೀನು ಹೋಗಿ ಅವ್ರ ಹತ್ರ ಓವರ್ ಆ್ಯಕ್ಟಿಂಗ್ ಮಾಡಿ ಹಾಳು ಮಾಡ್ತೀಯ ಅಂತ.
ಓವರ್ ಆ್ಯಕ್ಟಿಂಗ್ ಅಲ್ಲ ಸರ್, ನೋ ನೋ ಸರ್. ನೀವು ಪೊಲೀಸ್ ಪಾತ್ರ ಯಾವ್ದು ಮಾಡಿದ್ರ ಸರ್ ಮೊನ್ನೆ? ಇದು ಗೋಧಿ ಬಣ್ಣ ಸಾಧಾರಣ ಮಾಡಿ ಅದ್ರಾಗಿದೆ ಸರ್, ನೋಡೀನಿ ಸರ್.
ಇದು ಹನ್ನೊಂದು ಪಿಕ್ಚರು. ಹೌದು, ಅದು ಫಸ್ಟು ಹನ್ನೊಂದು ಪಿಕ್ಚರ್ ಪೊಲೀಸ್ ಪಾತ್ರ ಮಾಡಿದ್ದೀನಿ.
ಸರ್
ಬರೀ ಅದೇ ಮಾಡ್ತಾರೆ ಅಂತ ಯೂಟ್ಯೂಬರ್ ಆಗ್ಬಿಟ್ಟೆ.
ಇಲ್ಲ ಇಲ್ಲ ಸರ್, ನೀವು ಗಜೇಂದ್ರ ಗಡಕ್ಕೆ ಯಾವತ್ತು ಬಂದ್ರಿ ಸರ್, ಅವತ್ತಿಂದ ಫ್ಯಾನ್ ಸರ್ ಪೂರಾ.
ಸರ್. ಹಾಂ,
ನಮ್ಮ ಮನೆದೇವರ ಕಾಲ ಕಾಲೇಶ್ವರ ಸರ್.
ಕಾಲ್ಕಾಲೇಶ್ವರ.
ಹಾಂ ಸರ್.
ಓ, ಭಾಳ ಆ ಮೇಲ್ಗಡೆ ಸುಣ್ಣ ಎಲ್ಲ ಹೊಡ್ಕೊಳ್ತಾರೆ ನೋಡಿ.
Yes yes sir, yes.
ಸುಣ್ಣ ಸುರುಮ ಆ ಪ್ಲೇಸ್ ಅಲ್ಲಿ ಇಟ್ಟಿರ್ತಾರೆ. ಸೊ ಆ ಸುಣ್ಣ ಸುರುಮ ತಾನೇ ರಿಪೆಂಟ್ ಆಗುತ್ತೆ ಪ್ರತಿ ವರ್ಷನೂ.
ಇಲ್ಲ, ಅಲ್ಲಿಗೆ
ಎಸ್.
ಆಮೇಲೆ Ningaraj Singadi ಅವ್ರದ್ದು ನೀವು ಸಂದರ್ಶನ ಮಾಡಕ್ಕೆ ಬಂದ ನಾನು ನಿಮ್ಗೆ ಫೋನ್ ಮಾಡಿದ್ದೆ ಸರ್. ಸರ್ ಅವ್ನು ಫೋನ್ ಹಚ್ಕೊಟ್ಟಿದ್ದೆ ಸರ್, ನಾವು ಸರ್ ಬಿಗ್ ಫ್ಯಾನ್ನ ಒಂದೆರಡು ಮಾತಾಡ್ಬೇಕಂತೇಳಿ ಸರ್.
ಮಾತಾಡಿದ್ವಿ ನಾವು.
ಮಾತಾಡಿರಿ ಸರ್ ನನ್ನ ಜೊತೆ.
ಇದೇನು ನಿಮ್ಮ ಆಫೀಸಾ ಸರ್ ಇದು?
ಹಾಂ ಸರ್, ಒಂದು ಫಿಲ್ಮ್ ಆಫೀಸ್ ಥರ.
ಸೊ ನೀವು ವಿತೌಟ್ ಸ್ಕ್ರಿಪ್ಟ್ ಹೋಗಲ್ಲ,
ಇಲ್ಲ ಇಲ್ಲ ಸರ್, ಎಲ್ಲ ಪ್ರತಿಯೊಂದು ಸ್ಕ್ರಿಪ್ಟೆಡ್ ಇದಾವೆ ಸರ್.
ಟೈಪ್ ಮಾಡಿಬಿಡ್ತೀರ,
ಹಾಂ, ಸ್ಕ್ರಿಪ್ಟೆಡ್ ಪ್ರಿಂಟೂ ಇದಾವೆ ಸರ್, ಎಲ್ಲ ಪ್ರತಿಯೊಂದೂ ಪ್ರಿಂಟ್ ಹಂಗೆ ಇಟ್ಕೊಂಡಿದ್ದೀನಿ ಸರ್.
ಯಾವುದು ಬಿಸಾಕಂಗಿಲ್ಲ, ಅದು File ಮಾಡಿಟ್ಟಿರ್ತೀರ.
ಇಲ್ಲ ಇಲ್ಲ sir. Yes sir, yes sir.
So type ಮಾಡ್ತೀರಾ, ಆಮೇಲೆ
ಹಾಂ ಸರ್, ಅದಾದಮೇಲೆ ಇವು Editing editing system sir, ಎಲ್ಲ ಶೂಟಿಂಗ್ ಸರ್.
shooting. ಹಾಂ
ಯಾರ್ಯಾರ ಕ್ಯಾರೆಕ್ಟರ್ ಇರುತ್ತಾ ಅಡ್ವಾನ್ಸ್ ಹೇಳ್ಬಿಡ್ತೀನಿ ಸರ್ ನಮ್ಮ ಟೀಮಿಗೆ.
ಹಾಂ
ಲೇಡಿ ಆರ್ಟಿಸ್ಟಿಗೂ ಅಡ್ವಾನ್ಸ್ ಹೇಳಿರ್ತೀವಿ ಸರ್.
ಹಾಂ ಹಾಂ
ಸ್ಪಾಟ್ನು ಮೊದಲು ನೋಡ್ಕೊಂಡಿರ್ತೀವಿ ಸರ್. ಅದಾದ್ಮೇಲೆ ಒಮ್ಮೆ ಶೂಟಿಂಗ್ ಶೂಟಿಂಗ್ ಮುಗಿಸಿ ನೆಕ್ಸ್ಟ್ ಎಡಿಟಿಂಗ್ ಪ್ರೊಸೆಸ್ಸಿಗೆ ಬರ್ತೀವಿ ಸರ್.
ಯಾರು ಎಡಿಟ್ರು?
ಎಡಿಟ್ ಮುಂಚೆ ನಾನೇ ಮಾಡ್ತಾಯಿದ್ದೆ ಸರ್, ಈಗ ಒಂದು ಟೂ ಮಂತ್ಸ್ ಆಯ್ತು ಸರ್, ನಮ್ಮ ಬ್ರದರ್ ಮಾಡತ್ತಾರೆ ಸರ್, ದಿನೇಶ್ ಹಿರೇಮಠ ಅಂತೇಳಿ.
ದಿನೇಶ್.
ಹಾಂ ಸರ್.
Wow, nice.
Sir
ನೀವೇ ಶೂ ಸ್ಕ್ರಿಪ್ಟ್ ಬರೆದು ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಎಲ್ಲ ನೀವೇ
ಹಾಂ, ಎಲ್ಲ ನಾನೇ ಮಾಡ್ತಾಯಿದ್ದೆ ಸರ್ ಮೊದಲು ಸರ್.
ಹೇಗೆ ಕಲ್ತ್ರಿ ಇದೆಲ್ಲ?
ಯೂಟ್ಯೂಬ್ ನೋಡಿ ಸರ್, ಯೂಟ್ಯೂಬೇ ಗುರು ಸರ್.
ಯೂಟ್ಯೂಬ್ ಗುರು.
ಹಾಂ ಸರ್.
ಯೂಟ್ಯೂಬ್ ನೋಡ್ಕೊಂಡು ಯೂಟ್ಯೂಬ್ ಕಲಿತು ಯೂಟ್ಯೂಬಲ್ಲೇ ಸಕ್ಸಸ್ಸು.
ಹಾಂ ಹಾಂ ಸರ್, ಯೂಟ್ಯೂಬರೇ ಸರ್.
ಸೂಪರ್. ಎಷ್ಟಿದೆ ಫಾಲೋವರ್ಸ್?
ಈಗ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಆಯ್ತು ಸರ್.
Wow, super. ಯಾವಾಗ ಸ್ಟಾರ್ಟ್ ಮಾಡಿದ?
ಹನ್ನೆರಡು ವರ್ಷದಿಂದ ಸರ್, ಎರಡು ಸಾವಿರ ಹನ್ನೆರಡರಿಂದ ಸ್ಟಾರ್ಟ್ ಮಾಡೀನಿ ಸರ್.
ಹೌದಾ?
ಹಾಂ ಸರ್. ಅಂದರೆ ಸೀರಿಯಸ್ ಆಗಲ್ಲ ಸರ್, ಒಂಥರ ಹಾಬಿ ಸರ್ ಅದು. ನಾನು ಸಣ್ಣವರಾಗಲೂ ಸ್ವಲ್ಪ ನಾಟಕ, ಕೋಲಾಟ ಇಂಥವೆಲ್ಲ ಮಾಡ್ಕೋತ ಬಂದಿದ್ದೀನಿ ಸರ್.
ಹ್ಞೂ ಹ್ಞೂ
ಅದೊಂಥರ ಹುಚ್ಚು ಹಿಡಿದೆ ಸರ್, ಮೊಬೈಲ್ನಾಗ ಮಾಡ್ತಾಯಿದ್ದೆ ಸರ್ ಕೆಲವೊಂದಿಷ್ಟು ಹಿಂದಿ ಯೂಟ್ಯೂಬರ್ಸ್ನೆಲ್ಲ ನೋಡಿ. ಬಟ್ ಆ ಟೈಮ್ನಾಗ ನಮ್ಮ ಕಡೆ ಯೂಟ್ಯೂಬ್ ಅಷ್ಟೊಂದು ಫಾಲೋವರ್ಸ್ ಆಗಲಿ ಅಥವಾ ವ್ಯೂವರ್ಸ್ ಇದ್ದಿದ್ದಿಲ್ಲ ಸರ್, ವ್ಯೂವರ್ಸ್ ಇಪ್ಪ ಅವಾಗ. ಬಟ್ ನಮ್ಮ ಖುಷಿ ಸಂಬಂಧ ಮಾಡ್ತಿದ್ದೆ ಸರ್. ಅದು ಅದು ಅಲ್ಲಿ ಹಾಕೋದು, ಫೇಸ್ಬುಕ್ಕಿಗೆ ಹಾಕೋದು ಮಾಡ್ತಿದ್ದೆ ಸರ್.
ಹ್ಞೂ
ಹತ್ತು ವ್ಯೂಸು ಅಥವಾ ಒಂದು ಹದಿನೈದು ವ್ಯೂಸು ಬಂದರೆ ಭಾರಿ ಖುಷಿ ಪಡ್ತಾ ಇದೆ ಸರ್.
ಹ್ಞೂ
ಅದು ನನ್ನ ಇಷ್ಟು ಇಷ್ಟು.
ಖುಷಿಗೆ ಅಂದರೆ ಪ್ರೊಫೆಷನ್ ಥರ ಅಲ್ಲ?
ಹಾಂ ಸರ್. ಇಲ್ಲ ಇಲ್ಲ ಸರ್, ಜಾಬ್ ಮಾಡ್ಕೊಂತೆ ಸರ್. ಸಂಡೇಕೊಮ್ಮೆ ಮಾತ್ರ ವಿಡಿಯೋ ಮಾಡ್ತಿದ್ದೆ ಸರ್ ನಾನು.
ಹ್ಞೂ
ಜಾಬ್ ಮಾಡ್ತಾ ಮಾಡ್ತಾ ಸಂಡೇ ಫ್ರೀ ರಜೆ ಇರುತ್ತೆ ಸರ್.
ಹ್ಞೂ
ಸಂಡೇಕೊಮ್ಮೆ ನಾನು ನನ್ನ ಫ್ರೆಂಡ್ ಕೂಡಿ ವಿಡಿಯೋ ಮಾಡ್ತಿದ್ದೆ ಸರ್ ಅವಾಗ.
ಹ್ಞೂ
ಆಮೇಲೆ ಅದು ಹದಿನೈದು ವರ್ಷ ಜಾಬ್ ಆಯ್ತು, ಪ್ಲಸ್ ಇಲ್ಲಿ ಸಬ್ಸ್ಕ್ರೈಬರ್ ಎಪ್ಪತ್ತು ಸಾವಿರ ಆಯ್ತು ಸರ್. ಆವಾಗ ಒಂದು ಕಾನ್ಫಿಡೆಂಟ್ ಬಂತು, ಓಕೆ ಈ ಅರ್ನಿಂಗನ್ನು ನಾವು ಸ್ವಲ್ಪ ಅಲ್ಲಿ ತೊಗೋಬೋದು, ಫುಲ್ಲಿ ಪ್ರೊಫೆಷ್ನಲ್ನೇ ಮಾಡಿದ್ರೆ ನಡೀತದೆ ಅಂತೇಳಿ ಕೆಲಸ ಬಿಟ್ಟೆ ಸರ್.
ಕೆಲಸ ಬಿಟ್ರಿ? ಯಾವ ವರ್ಷ?
ಇದೇ ವರ್ಷ ಸರ್, ಇದೇ ವರ್ಷ ಒಂದು ಸೆವೆನ್ ಮಂತ್ಸ್ ಆಯ್ತು ಸರ್.
ಸೊ ನೀವು ಫುಲ್ ಟೈಮರಾಗಿ ಏಳು ತಿಂಗಳಾಯಿತು.
ಏಳು ತಿಂಗಳು ಆಯ್ತು ಸರ್. ಏಳು ತಿಂಗಳು
ಸೊ ಏಳು ತಿಂಗಳಲ್ಲಿ ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್, ನಾಲ್ಕು ಲಕ್ಷ ಇಪ್ಪತ್ತು, ಏಳು ತಿಂಗಳಲ್ಲಿ ಮೂರು ಲಕ್ಷ ಚಿಲ್ಲರೆ ಸಬ್ಸ್ಕ್ರೈಬರ್ಸು.
ಹಾಂ ಆಗಿದೆ ಸರ್. ಹೌದು ಸರ್, ಹೌದು ಸರ್.
ಅಯ್ಯೋ ಗ್ರೇಟ್ ರೀ, ಸೂಪರ್. ಬಟ್ ನಿಮ್ಮ ಕಂಟೆಂಟ್ ಆಸಮ್ ಆಗಿರುತ್ತೆ.
Thank you.
ನಾನು ಅದೇ ನೋಡಿ, ನೀವು ಸ್ಕ್ರಿಪ್ಟ್ ಬರ್ಕೋತಿರಲ್ಲ, ಎಲ್ಲೂ ಮಿಸ್ ಇರಲ್ಲ, ಅದೇನೋ ಸಿನಿಮ್ಯಾಟಿಕ್.
ಹಾಂ ಸರ್. ಇಲ್ಲ ಇಲ್ಲ ಸರ್, ಇವು ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟ್ ಸರ್ ಇವು
ಹ್ಞೂ
ಅಷ್ಟು ಅವು ಅದಕ್ಕೆ.
ಹಳೆವು.
ಹಾಂ ಸರ್.
ಓಕೆ. ರೋಗ ನಿರೋಧಕ ಆಫೀಸರ್ ಪಾರ್ಟ್ ಸಿಕ್ಸ್. ಓಹೋ, ಇಲ್ಲೇನೋ ಇದೆ ಕತೆ. ಕುಸುಮ ಬಲೆ ಇದೆ ಅವ್ರ ಮನೇಲಿ, ದ್ಯಾವನೂರು ಕುಸುಮ ಬಲೆ ಇದೆ ಅಂದರೆ ಇಲ್ಲೇನೋ ಇದೆ ಒಳಗಡೆ. ಸೊ ಪ್ರಾಪರ್ಟಿ ಎಲ್ಲ ಬರ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ಏನೇನು ಬೇಕು ಈ ಶೂಟ್ಗೆ ಅಂತ. ಐದು ಕೆ ಜಿ ಬೆಲ್ಲ, ಎರಡೂವರೆ ಕೆ ಜಿ ಕೊಬ್ಬರಿ, ಎರಡೂವರೆ ಕೆ ಜಿ ವೆಂಕಟೇಶ್ ರವಾ. ಪ್ರಾಪರ್ಟಿನ ಸರ್
ಸರ್ ಏ ಇದಲ್ಲ ಸರ್ ಸರ್
ಅಲ್ವಾ? ನಾನೇ ಬಿಸ್ಕೆಟ್ ಹಾಕೊಂಬಿಟ್ನಾ? ಅಯ್ಯೋ.
ಇಲ್ಲ ಬರ್ದಿರ್ತೀನಿ ಸರ್.
ಹಾಂ
ಅದು ಪ್ರಾಪರ್ಟಿ ಎಲ್ಲ ಮೊದಲು ಫಸ್ಟಿಗೆ ಹಾಕೊಂಡ್ಬಿಡ್ತೇವೆ ಸರ್.
ಹಾಂ
ಮುಂಚೆ ಹಾಕೋತಿದ್ದೇವೆ, ಈಗ ಡೈರೆಕ್ಟ್ ಶೂಟಿಂಗ್ ಹೋಗ್ಬಿಡ್ತೇವೆ ಸರ್. ಈಗ ಗೊತ್ತಿರುತ್ತೆ ಸರ್ ನನಗೆ ಏನೇನು ಬೇಕಂತೇಳಿ ಅಡ್ವಾನ್ಸ್.
ಹಾಂ ಹ್ಞೂ
ವಾರಕ್ಕೆ ಎರಡು ವಿಡಿಯೋ ಕೊಡೋದ್ರಿಂದ ಸುಮ್ಮನೆ ಪ್ರಾಪರ್ಟಿ ಬರ್ಕೋ ಬದಲಿ ನನಗೆ ಎಲ್ಲಿ ಮಾಡಬೇಕು, ಆಮೇಲೆ ಪ್ರಾಪರ್ಟಿ ಏನಂತ ಗೊತ್ತು ಗೊತ್ತು ಗೊತ್ತಿರುತ್ತೆ ಸರ್. ಅಡ್ವಾನ್ಸ್ ನಾವು ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೇವೆ ಸರ್.
ಹ್ಞೂ
ಮಾಡ್ತೀನಿ ಸರ್, ಕೊಡ್ರಿ ಸರ್. ಪ್ರೀಮಿಯರ್ ಪ್ರೋ ಯೂಸ್ ಮಾಡ್ತೀನಿ ಸರ್ ಸಾಫ್ಟ್ವೇರ್.
ಓಕೆ. ಇದ್ರಲ್ಲಿ ಎಲ್ಲಿ ಕಲ್ತ್ರಿ?
ಯೂಟ್ಯೂಬೇ ಸರ್.
ಇದಕ್ಕೂ ಕ್ಲಾಸ್ಗೆ ಹೋಗಿಲ್ಲ?
ಹಾಂ ಸರ್. ಕ್ಲಾಸ್ ಅದೇನಿಲ್ಲ ಸರ್.
ಶೂಟಿಂಗು ಕ್ಯಾಮ್ರಾ ವರ್ಕ್ ಯಾರು?
ಕ್ಯಾಮ್ರಾ ಇರುತ್ತೆ ಸುನಿಲ್ ಅಂತ ಸರ್. ಇಲ್ಲ ಬಾ, ಇಲ್ಲಿದೆ ನೋಡಿ ಸರ್.
ಸುನೀಲ್ ಸರ್ ಬನ್ನಿ ಸರ್, ದಯವಿಟ್ಟು ವೇದಿಕೆಗೆ ಬನ್ನಿ.
ಹಾಂ ಸರ್, ಬಾಯ್.
ಹೇಗಿದ್ದೀರಾ? ಪ್ಲೆಷರ್. ಸುನೀಲ್ ಅವರು ನಮ್ಮ Javari Juction ಕ್ಯಾಮ್ರಾಮನ್ನು.
ಕ್ಯಾಮ್ರಾ
ನೀವು ಎಲ್ಲಿ ಕಲ್ತ್ರಿ ಸಿನಿಮಾಟೋಗ್ರಫಿ?
YouTube sir.
Fan ಹಾಕ್ರಪ್ಪ ಹೋಗ್ಲಿ ಒಂಚೂರು.
ಸರ್.
ಗ್ರೇಟ್. ಎಷ್ಟು ಎಪಿಸೋಡ್ ಶೂಟ್ ಮಾಡಿದ್ದೀರಿ?
May be one fifty ಆಗಿರ್ಬೋದು sir.
One fifty episodes, ten minutes each average ತೊಗೊಂಡ್ರು ಒಂದೂವರೆ ಸಾವಿರ minutes footage. Oh my god. ಬನ್ನಿ ಸರ್, ರೇಟಿಂಗ್ ನೋಡೋಣ.
ಸರ್ ಇದು ಇದು sir lady sir, actor sir.
ಯಾರು ಸರ್ ಇದು? Actress.
ಹಾಂ ಸರ್.
ಓಕೆ.
ನಿಮ್ ಮಗ ರೀ.
ಮೇಡಮ್ ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಕೊಡ್ರಿ. ಹಲೋ, ನಾನು ಫೋನ್.
ಯಾರು ಸರ್? ನಾನು ಅವರೇ. ಏ ಬನ್ರಿ ಇಲ್ಲಿ.
ನಾಗರಾಜ್ ನಿಲುಗಲ್ ಅಂತ ಸರ್.
ಏನ್ರಿ ಇದು ಆ್ಯಕ್ಟಿಂಗು?
ನಾಗರಾಜ್ ನಿಲುಗಲ್ ಅಂತೇಳಿ ಸರ್. ಕಿರಣ್ ಅಂತೇಳಿ ಸರ್.
ಕಿರಣ್. ಓಕೆ.
ಅವ ನಮ್ಮ ಪ್ರೊಡಕ್ಷನ್ ಹೇಳಿ ಸರ್, ಚಂದು. ಹಾಂ, ನಮ್ಮ ಎಲ್ಲ ಟೋಟಲ್ ಎಲ್ಲ ಸರ್.
ಪ್ರೊಡಕ್ಷನ್ನು ಅಂದರೆ ಊಟ ತಿಂಡಿ ಕಾಫಿ. ಸೊ ಈಗ ನಮಗೆ ಟೀ ನಮಗೆ ಟೀ ಕೊಡ್ಸೋದು ಇವರೇ, ಜೊತೆಗೆ ಸಿನಿಮಾಟೋಗ್ರಫಿ.
ಹಾಂ, ಅವ ಎಡಿಟರ್ ಸರ್. ಅವ ಅವ editor sir, D O P, production editor sir.
ಹಾಂ,
ಇಬ್ಬರು ಆರ್ಟಿ ಆರ್ಟಿಸ್ಟ್ ಸರ್ ಇವರು.
ಇದು ನಿಮ್ಮ ಟೀಮು.
ಹಾಂ ಸರ್.
ಇಷ್ಟೇ ಜನ?
Yes sir.
ಎಷ್ಟೊಂದು ಮೂರು ಪ್ಲಸ್ ಆರು ಜನ ಡೈರೆಕ್ಟರ್ ಸೈಸ್ ಆರು ಜನ.
ಹ್ಞೂ ಸರ್.
ಇನ್ನು ಲೇಡಿ ಆರ್ಟಿಸ್ಟ್ ಕರ್ಸ್ಕೋತೀರಾ, ಚಿಂದಿ ಉಡಾಯಿಸ್ತೀರಾ ಯೂಟ್ಯೂಬ್ನ.
ಹ್ಞೂ ಸರ್.
ಗ್ರೇಟ್. ಈಗ ನಾಗರಾಜ್, ಎಲ್ಲಿ ಕಲ್ತ್ರಿ ಆ್ಯಕ್ಟಿಂಗ್?
ಹಾಂ ಸರ್,
ಯಾವ ಸ್ಕೂಲು?
ಅಣ್ಣವ್ರು ಕಲಿಸಿದ್ರು.
ಇವರು ನಿಮ್ಮ ಆ್ಯಕ್ಟಿಂಗ್ ಗುರುನಾ?
ಮುಂಚೆ ನಾನು ರೀಲ್ಸ್ ಎಲ್ಲ ಮಾಡ್ತಿದ್ದೆ ಸರ್ ನಾನು.
ರೀಲ್ಸ್ ಹಿಂಗೆ ಟಿಕ್ ಟಾಕ್
ಆಮೇಲೆ ಸ್ವಲ್ಪ ಆಡಿಷನ್ ಎಲ್ಲ ಅಟೆಂಡ್ ಮಾಡ್ತಿದ್ದೆ ನಾನು.
Film auditions.
ಹಾಂ, ಆಮೇಲೆ ಎಲ್ಲ ಕಡೆ ಓಡಾಡಿ ಓಡಾಡಿ ನಮ್ಮ ಮನೆಗೆ ಬಂದು ಕುಂತೆ.
ಹ್ಞೂ ಇಂಜಿನಿಯರು.
ಸಿವಿಲ್ ಇಂಜಿನಿಯರ್ ಸರ್ ಬೇಸಿಕಲಿ ನಾನು. ಹೌದು ಸರ್.
ಓಕೆ.
ಆಮೇಲೆ ಒಂದ್ಸಲ ಕಿರಾಣ ಸೈಟಿಗೆ ಬಂದಾಗ ಮೀಟ್ ಆಗಿದ್ರು ಅವರು.
ಹಾಂ
ಇಲ್ಲ, ನಾನು ಮಲ್ಯಾನವ್ರಿಗೆ ಸ್ವಲ್ಪ ಅಪ್ರೋಚ್ ಮಾಡಿರಿ, ನಾನು ಆ್ಯಕ್ಟಿಂಗ್ನಾಗ ಭಾಳ ಇಂಟ್ರೆಸ್ಟೆಡ್ ಅದೀನಿ ಅಂತ ಹೇಳಿದೆ. ಅಣ್ಣಾರಿಗೆ ಆಲ್ರೆಡಿ ಆ್ಯಕ್ಟರ್ಸ್ ತುಂಬ ಇದ್ರು, ಅವ್ರಿಗೋಸ್ಕರ ಒಂದು ಕತೆ ಬರ್ನೆ.
ಹಾಂ
ಇಲ್ಲ, ನಾನು ರೈಟ್ರು, ದಯವಿಟ್ಟು ನಾನು ತಗೋರಿ ಅಂತ ಫೋನ್ ಮಾಡಿದ್ದೆ ಅವ್ರಿಗೆ.
ಓ, ಆ್ಯಕ್ಟ್ರು ಅಂತಂದರೆ ಒಳಗಡೆ ಸೇರಿಸಲ್ಲ ಅಂತ.
ಅಂದ್ರೆ ಆಲ್ರೆಡಿ ಇದು ಇಲ್ಲ, ಹಂಗೇನಿಲ್ಲ, ಅವಕಾಶ ಕೊಡ್ತಾರೆ.
ಹಾಂ,
ಆಲ್ರೆಡಿ ಎಕ್ಸಿಸ್ಟಿಂಗ್ ಕ್ಯಾರೆಕ್ಟರ್ ತುಂಬ ಇದ್ವಲ್ಲ, ಅದಕ್ಕೆ ರೈಟರ್ ಅಂತ ಬಂದು ಇನ್ವಾಲ್ವ್ ಆದೆ.
ಸೊ ನಾನು ರೈಟ್ರು ಅಂತ ಬಂದ್ರಿ. ಹ್ಞೂ
ಒಂದಿನ ಹೇಳಿದೆ ಅವ್ರಿಗೆ, ಅಣ್ಣ ಸುಳ್ಳು ನಾ ಆ್ಯಕ್ಟರ್ನ, ನಾನು ರೈಟರ್ ಆದೆ ಅಂತೇನಿಲ್ಲ, ನಾನು ಅದೇ ಹೇಳಕ್ ಬರ್ತಿಲ್ಲ ಅಂದಾದ್ಮೇಲೆ ಗೌಂಡ್ ಪಾತ್ರ ಕೊಟ್ಟು ಸರ್. ಅಲ್ಲಿಂದ ಸ್ಟೆಪ್ ಅಪ್ ತಗೊಂತ ಈಗ ಬಿಡಿ ನಾಗಪ್ಪ,
ವಿಲನ್ನು ಏನು ಕ್ಯಾರೆಕ್ಟರ್ ಅದು?
ಹಾಂ ಸರ್,
ಬಿಡಿ ನಾಗಪ್ಪ ಅಂತ ಹೇಳಿ ಸರ್, ನೆಗೆಟಿವ್ ರೋಲ್ ಸರ್.
ಬಿಳಿ ನಾಗಪ್ಪ,
ಹಾಂ ಸರ್.
ಬಿಡಿ ಸರ್, ಬಿಡಿ.
ಬೀಡಿ ನಾಗಪ್ಪ, ಕೇಡಿ ನಾಗಪ್ಪ ಅಂತಾರ.
ಹಾಂ ಹಾಂ ಸರ್.
ಸೊ ಆ್ಯಕ್ಟಿಂಗ್ ಗುರು ನೀವು ಇವ್ರಿಗೆಲ್ಲ
ಗುರು ಅಂತಲ್ಲ ಸರ್, ಅವ್ರ ಹತ್ರ ಆಲ್ರೆಡಿ ಟ್ಯಾಲೆಂಟ್ ಐತೆ ಸರ್. ಅದು ಪಾತ್ ಅವರು ಇದ್ದಲ್ಲೇ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇದ್ದಲ್ಲೇ ಬರ್ತಾರೆ ಸರ್ ಆ್ಯಕ್ಚುಲಿ.
ಹೆಂಗೆ? ಹ್ಞೂ
ನಾವು ಕೊಡ್ಬೇಕಂದ್ರೆ ಸ್ವಲ್ಪ ನಮಗೆ ಈಸಿ ಕೆಲಸ ಆಗ್ಬೇಕಂದ್ರೆ ನಾವು ಬರ್ದ ಸ್ಕ್ರಿಪ್ಟನ್ನು ಡೀಪಾಗಿ ಹೋಗಿ ಆ್ಯಕ್ಟ್ ಮಾಡಿದ್ರೆ ನಮ್ಗೆ ಈಸಿ ಆಗ್ಬಿಡುತ್ತೆ ಸರ್. ಅದು ಒಂದು ಚಾನ್ಸ್ ಅಂತ ಚಾನ್ಸ್ ಅಂತ ಕೊಟ್ಟಿಲ್ಲ ಸರ್.
ಹ್ಞೂ
ಅವ್ರು ಕತೆ ಚೆನ್ನಾಗಿ ಬರ್ಕೊಂಬಂದಿದ್ದಾರೆ ಸರ್. ಮೊದಲು ನಾನು ಮಾಡ್ಬೇಕ ಪಂಚಾಯತ್ ನಾ ಮಾಡ್ಬೇಕಂದಾಗ ಸೇಮ್ ಕತೆನ ಹೇಳ್ಬಿಟ್ಟೆ ಸರ್. ಸರಿ ಮಾಡೋಣ ಬಾ ಅಂತ ಕರೆದಾಗ ಓಕೆ ಕ್ಯಾರೆಕ್ಟರ್ ಮಾಡ್ತಾ ಅಂತ ಅನಿಸ್ತಾರೆ ಅದು. ಆಮೇಲೆ ಒಂದು ಕಬ್ಬಿನ ಗ್ಯಾಂಗ್ ಅಂತ ಮಾಡಿದೆ ಸರ್, ಗೌಡನ್ ಪಾತ್ರ ಮಾಡಿದ್ದೆ. ಅದಕ್ಕೊಂದು ಸ್ವಲ್ಪ ಅವಾರ್ಡ್ ಬಂತು ಸರ್ ಅದು ಸರ್.
ಓ, ಅಂದರೆ ನಿಮ್ಮ ಶಾರ್ಟ್ ಫಿಲ್ಮ್ಸ್ಗೆ ಅವಾರ್ಡ್ಸ್ ಕೂಡ ಬರ್ತದೆ.
ಅವಾರ್ಡ್ ಹಾಂ ಸರ್, ಅದು ಬೆಸ್ಟ್ ಸ್ಕ್ರೀನ್ ಪ್ಲೇ ಅವಾರ್ಡ್ ಬಂತು ಸರ್. ಇದು is star ಇದೆಯಲ್ಲ ಸರ್.
ಯಾವುದು ಅವಾರ್ಡು? ರಾಜರತ್ನ, ಕರ್ನಾಟಕ ಚಲನಚಿತ್ರೋತ್ಸವ Rajaratna award two thousand twenty three ಈ ವರ್ಷ.
ಹಾಂ sir sir ಹ್ಞೂ ಸರ್, ಹ್ಞೂ ಸರ್.
ಸೊ ಈ ವರ್ಷ ನಿಮಗೆ ಹಬ್ಬದ ವರ್ಷ, Golden year.
Full time ಇದಕ್ಕೆ ನಿಂತೇವೆ ಅಂತಂದ್ರೆ ಸ್ವಲ್ಪ ಏನೊಂದು ಮಾಡ್ಬೇಕಂತ.
ಓಕೆ, ಬೇರೆ ಶೂಟಿಂಗ್ ಏನೇನಿದೆ ನಿಮ್ಮಲ್ಲಿ? ಎಕ್ವಿಪ್ಮೆಂಟ್ಸು,
ಹಾಂ ಸರ್, ಟ್ರೈಪೋಡ್ ಇದೆ ಸರ್. ಇವು ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ಇರ್ತಾವೆ ಸರ್, ಕರೆಕ್ಟಾಗಿ ಇಟ್ಟಿಲ್ಲ ಸರ್, ಸುಮ್ಮನೆ sir.
ಕಾಸ್ಟ್ಯೂಮ್ಸು, ಚಡ್ಡಿ ಬನೀನು ಎಲ್ಲ. ಇದು ಯಾವ್ದು sir camera?
A seven M three sir, Sony M three sir.
A seven M three.
ಹ್ಞೂ ಸರ್.
ಓಕೆ, ಮೊದಲಿಂದ ಇದರಲ್ಲೇ ಮಾಡ್ತಾ ಇರೋದಾ?
ಇದು ಏಯ್ಟಿ.
ಇಲ್ಲ ಸರ್, ಶೂಟ್ ಎಲ್ಲ ಇರಲ್ಲ ಸರ್.
ಹಾಂ ಸರ್, ಇಲ್ಲ ಇಲ್ಲ ಸರ್. ಹಾಂ, ನಾನು ಶೂಟ್ ಜಾಬ್ ಬಿಟ್ಟು ಬಂದಾಗಿದ್ರೆ ಇದೆ ಇದೆ ಕ್ಯಾಮ್ರಾ ತೊಗೊಂಡು ಹೇಳಿದೆ ಸರ್ ನಾವು.
ಸೊ ನೀವು ಜಾಬ್ ಬಿಟ್ಟು ಕೂಡಲೇ ತೊಗೊಂಡಿದ್ರಿ, ಅದಕ್ಕೆ ಮೊದಲು ಆ ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ ಕೆನಾನ್.
ಹೌದು ಸರ್, ಹೌದು ಸರ್. ಅದು ಕ್ಯಾನನ್ ಯೂಸ್ ಮಾಡ್ತಾಯಿದ್ದೀವಿ ಸರ್. ಹಾಂ ಸರ್.
ಓಕೆ, ನೈಸ್. ಎಷ್ಟಿದು?
ಇದು
ಎಲ್ಲ ಸರ್ ಸೆಟಪ್ ಕೂಡಿ ನಾಲ್ಕು ಲಕ್ಷ
ಫೋರ್ ಲ್ಯಾಕ್ಸ್ ಈ ಲೆನ್ಸ್ ಎಲ್ಲ ಸೇರಿಸಿ.
ಹಾಂ ಸರ್, ಹಾಂ ಸರ್. ಈ lens, tripod, memory card, hard disk,
lens tripod memory card
Mike,
mike,
road ಇದೆ ಸರ್.
Rode ಮೈಕು.
Rode ಇದೆ ಸರ್. ಹಾಂ ಸರ್.
ಸೊ ಈ ಮೈಕ್ಸ್ನ ಕಾಣ್ದಂಗೆ ಹಾಕ್ಬಿಡೋದು.
ಎಸ್ ಸರ್, ಈ ತೈತ ಹಾಕೋತೀವಲ್ಲ ಸರ್, ಬನಿಯನ್ ಇದ್ರೆ ಓಕೆ, ಇಲ್ಲಿ ಈ ತೈತಕ್ಕೆ ಹಾಕೊಂಡ್ಬಿಡ್ತೀವಿ ಸರ್.
ಹಾಂ, ಓ ತಾಯ್ತಾ. ಓಕೆ ಓಕೆ. ಈಗ ಉತ್ತರ ನನ್ನಂತ ಟಿ ಶರ್ಟ್ ಹಾಕೊಂಡ್ಬಂದವ್ರಿಗೆ ತಾಯ್ತ ಹಾಕ್ಸ್ತೀರ, ಅವನು ಅದ್ರೊಳಗಡೆ ಹಾಕ್ಬಿಡ್ತೀರಾ.
ತೈತ ಹಾಕ್ಸ್ಬಿಡು ಸರ್. ಹಾಂ ಸರ್, ಹುಟ್ರು ತೈತ ಇರುತ್ತೆ ಇಲ್ಲ ಸರ್.
ಹಿಂಗೆ ಎದ್ದು ಹಿಂಗೆ ಉದ್ದಕ್ಕೆ ಉದ್ದ ಕಾಣ್ತಾ ಇದೆ ದಪ್ಪಗೆ,
ಈ ಈ ಜಸ್ಟ್ ಕರೆಕ್ಟ್ ಇಲ್ಲಿ ಹಾಕೊಂಡ್ಬಿಟ್ಟು ಅಂದ್ರೆ ಕಾಣುತ್ತೆ.
ಈ ಓಲಲ್ಲಿ ಹಾಕ್ತೀರಾ.
ಹಾಂ ಸರ್, ಹಾಂ sir.
ಇಷ್ಟಕ್ಕಿಟ್ಟು this is enough.
Sir ಇದು ಗಿಂಬಲ್ ಸರ್.
ಇದೇನಣ್ಣ ಗಿಂಬಲ್ಲು? ಏನಕ್ಕೆ ಕ್ಯಾಮ್ರಾಗೆ ಹಾಕಿ ಇಟ್ಕೊಳ್ಳೋಕ್ಕೆ
ಹಾಂ ಸರ್, ಆಲ್ಮೋಸ್ಟ್ ನಾವು ಯೂಸ್ ಮಾಡೋದ gimbal sir.
ಗಿಂಬಲ್ಲೇ,
Tripod rare still shot ಹಾಕ್ ಹಾಕ್ಬೇಕಾದ್ರೆ ಟ್ರೈಪಾಡ್ ಯೂಸ್ ಮಾಡ್ತೀವಿ.
ಇಲ್ಲಾಂದ್ರೆ ಹ್ಯಾಂಡ್ ಹೆಲ್ಡ್ ಹೋಗ್ತೀರಿ.
ಹಾಂ ಹಾಂ ಸರ್. ಸರ್ ಎಲ್ಲ ಹಂಗೆ ತೆಗೆದ್ರು ಸರ್.
ಇದೆಲ್ಲ ಹಂಗೆ ತೆಗ್ದಿರೋದು.
ಏನೋ ನಮ್ಮ ಹೋರಿ ಹೊಲ ಮೈಕೋತ ಮೈಕೋತ ನಿಮ್ಮ ಊರಿಗೆ ಬಂದೈತಿ ಅಂತ ಹೊತ್ನೆ ನಿಮ್ಮ ಆಕಳ ಬೆಟ್ಟಾಗೈತಿ, ಏನೋ ನಡಿಬಾರ ನಡದೈತಿ.
ಲವ್ ಮಾಡಿದ್ರೆ ನಿಮ್ಮ ಊರಾಗ ಮಾಡ್ಲಿ, ನಮ್ಮ ಊರಾಗ ಯಾಕೆ?
ಹಾಂ, ಅಲ್ಲ ನಿಮ್ದು ಯಾವಾಗ ಒಂಥರ ಕದರಾಗಿರುತ್ತಲ್ಲ ಕ್ಯಾರೆಕ್ಟರ್ ಫಿಕ್ಸ್ ಅದು.
ಹಾಂ ಸರ್, ನಾನು ಸಿಟಿದು ಮಾಡಿ ನೋಡಿದೆ ಸರ್, ಬಟ್ ಜನ ಒಪ್ಪಲಿಲ್ಲ ಸರ್ ನನಗೆ.
ಹಾಂ
ಅಂದ್ರೆ ಜನ ಹಳ್ಳಿ ಇದ್ರಾಗ ನೋಡಕ್ಕೆ ಇಷ್ಟಪಡ್ತಾರೆ ಸರ್.
ಹಾಂ
ಈಗ ಮಲ್ಲಾಪ್ ಸೌಕರಾತ್ ಮಾಡಿದೇವೆ ಸರ್ ಇದನ್ನ, ಇದ್ರಾಗ ಹೆಲಿಕಾಪ್ಟರ್ನು ಬಳಸೇವೆ ಸರ್ ನಾವು.
ಹಾಂ ಹಾಂ, YouTube shorts ಅಲ್ಲಿ ಹೆಲಿಕಾಪ್ಟ್ರಾ?
Helicopter sir. ಹಾಂ ಸರ್.
ಏನಿದು ಟಮಾಟ?
ಇದು ತಮಡ ಜೊತೆ ಟೈಅಪ್ ಇದ್ದೀನಿ ಸರ್ ನಾನು. ಇದು ತಮಡ ಅಂತಂದ್ರೆ C M S company sir, ಇದು ಆಂಧ್ರದ್ದು.
ಹ್ಞೂ ಹ್ಞೂ
ಅವ್ರ ಜೊತೆ ನಾ ಟೈಅಪ್ ಆಗೀನಿ ಸರ್. ಅಂದ್ರೆ ನನ್ನ ಟೋಟಲ್ ಎಲ್ಲ ಪರ್ಸೆಂಟೇಜ್ ಮ್ಯಾಗಿರಿ ಸರ್. ನನ್ನ ಚಾನಲ್ ಎಲ್ಲ ಹ್ಯಾಂಡಲ್ ಅವ್ರ ಮಾಡ್ತಾರೆ ಸರ್.
ಏನೇನು ಹ್ಯಾಂಡಲ್ ಮಾಡ್ತಾರೆ?
ಈಗ ಯಾವ ಥರ ಅಂದ್ರೆ ಸರ್, ಈಗ ರೆವೆನ್ಯೂ ಜನ್ರೇಷನ್ ಆಗಲಿ ಅಥವಾ ಇಂಥವು ಆ್ಯಡ್ ಬರೋದಾಗಲಿ, ಇಂಥದನ್ನ ಒಳ್ಳೆ ಒಳ್ಳೆ ಆ್ಯಡ್ಸ್ಗಳನ್ನ ಅವರು ಸಿ ಎಮ್ ಎಸ್ ಕಂಪ್ನಿಯವರು ಹ್ಯಾಂಡಲ್ ಮಾಡ್ತಿರ್ತಾರೆ ಸರ್.
ಹ್ಞೂ
ಆಮೇಲೆ ಸಿ ಎಮ್ ಎಸ್ ಕಂಪ್ನಿ ಅಂದ ತಕ್ಷಣ ಮುನ್ನೂರು ಚಾನಲ್ ಅದಾವೆ ಸರ್, ಮುನ್ನೂರು ಮ್ಯಾಗ ಅದಾವೆ ಸರ್ ಅವ್ರ ಚಾನಲ್.
ಹ್ಞೂ
ತೆಲುಗು, ತಮಿಳು, ಮಲಯಾಳಂ, ಕನ್ನಡ. ಈ ಕನ್ನಡ ಕನ್ನಡಕ್ಕೆ ಈಗ ಫಸ್ಟ್ ಎಂಟ್ರಿ ಕೊಟ್ಟ ಸರ್. ಫಸ್ಟ್ ನಂದು ತಮಡ ಮೀಡಿಯಾ ಚಾನಲ್ ಸರ್.
ಅಂದರೆ ಇವರು ಯೂಟ್ಯೂಬ್ ಪೇಜ್ನ ಹ್ಯಾಂಡಲ್ ಮಾಡೋರಾ?
Yes sir, yes sir, yes.
ಈ ನಿಮ್ಮ ಇಡೀ ಥೀಮ್ ಇದ್ರ ಮೇಲೆ ಇರುತ್ತೆ, ಮಲ್ಲಪ್ಪ ಸಾವ್ಕಾರ ಅಂತ.
ಇದು ಮಲ್ಲಪ್ಪ ಸಾಕರ ಅನ್ನೋದು ಒಂದು ವೆಬ್ ಸೀರೀಸ್ ಮಾಡಿದ್ವಿ ಸರ್ ನಾವು.
ಹಾಂ
ಮಲ್ಲಪ್ಪ ಸಾಕರ ಅನ್ನೋದು ಒಂದು ಊರಾಗ ಒಬ್ಬ ಗೌಡ್ರ ಇರ್ತಾನ, ಅವ್ನ ಲಪಡಗಳೇನ ಅಥವಾ ಅವ ಮುಗ್ಧಲ್ಲ ಸರ್, ಅವ ಡೇಂಜರ್ ಇರ್ತಾನ, ಬಟ್ ಮುಗ್ಧತೆನ ತೋರಿಸಿರ್ತಾನ, ಮಬ್ಬ ಅಂತ ತೋರಿಸಿರ್ತಾರೆ ಸರ್, ದಡ್ಡವ ಅಂತೇಳಿ.
ಹಾಂ ಹಾಂ ಹ್ಞೂ ಹಾಂ
ಅಂಥದನ್ನ ಜನ ಭಾಳ ಇಷ್ಟಪಟ್ಬಿಟ್ರು ಸರ್. ಎಲ್ಲರೂ ಮಲ್ಯ ಬಾಗಲಕೋಟೆ ಅನ್ನೋಕ್ಕಿಂತ ಸರ್ ನನಗೆ ಜಾಸ್ತಿ ಮಲ್ಲಪ್ಪ ಸಾಕರ ಅಂತಾರೆ ಸರ್.
ಮಲ್ಲು, ನಾ ಸುಳ್ಳು ಹೇಳುದನ್ ಬಿಟ್ಟು ಬೇರೆ ಯಾವ ತಪ್ಪು ಮಾಡಿಲ್ಲ.
ಸುಳ್ಳು ಹೇಳಿದ್ದು ನಿನಗೆ ಭಾಳ ದೊಡ್ಡದು ಅನ್ಸೋಲ್ದಲ್ಲ?
ಸಣ್ಣದಂತೆಲ್ಲ ನೀನ.
ಪ್ರಿಯಾ ಸರ್, ರೇಣುಕಾ, ಭೂಮಿಕಾ, ಅಮೃತ ಅಂತಿದ್ದಾರೆ ಸರ್.
ಹಾಂ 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 ಭೂಮಿಕಾ ಅಂದರೆ ಭೂಮಿಕಾ ಮಂಜುನಾಥ್, ಭೂಮಿ ಬೆಂಗಳೂರಿನವರು ಅಲ್ಲಿದ್ದಾರಲ್ಲ ಮೇಡಮು, ಅದೇ ಎಂಬತ್ತೈದು ಕೆ ಜಿ ಇದೆ, ಐವತ್ತೈದು ಕೆ ಜಿ ಇದೆ ಅಂತ ಟೈಟ್ಲ್ ಇದೆಯಲ್ಲ ಅವರು.
ಅವರು ಈಗ ರೆಗ್ಯುಲರ್ ಆಗ್ಯಾರ ಸರ್. ಹಾಂ, ಇಲ್ಲ ಭೂಮಿಕಾ, ಹಾಂ ಹಾಂ ಸರ್, ಹಾಂ ಎಸ್ ಎಸ್ ಸರ್, ಎಸ್, ಹಾಂ ಸರ್, ಹಾಂ ಸರ್, ಹಾಂ
ಎಂಬತ್ನಾಲ್ಕಿದ್ದೆ.
ಎಂಬತ್ನಾಲ್ಕು ಇದ್ರಾ?
ಹ್ಮ್ ಐವತ್ತು.
ಈಗ ಎಷ್ಟು ಕೇಳ್ಬೋದಾ? ಹಬ್ಬಕ್ಕೊಂದು ಗಬ್ಬದ ಕುರಿ.
ಹಾಂ ಸರ್. ಅದು ನಮ್ಮ ಹಳ್ಳಿ ಒಳಗೆ ಆಡುವಂಥ ಆಟದ ಹೆಸರು ಸರ್ ಅದು.
Very nice. So ಇದು ಟು ಹನ್ನೆರಡು ವರ್ಷ ಶ್ರಮ ಇದು.
ಹಾಂ ಸರ್, ನಾ ಶುಗರ್ ಫ್ಯಾಕ್ಟ್ರಿ ಒಳಗೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಇದ್ದೆ ಸರ್ ನಾನು.
ಎಷ್ಟಿತ್ತು ಪೇಮೆಂಟ್ ಬಿಟ್ಟಾಗ?
ಹದಿನೈದು ವರ್ಷ, ನಲ್ವತ್ತೈದು ಸಾವಿರ ಆಯ್ತು ಸರ್ ಸ್ಯಾಲ್ರಿ. ಹಾಂ ಸರ್.
ನಲವತ್ತೈದು ಸಾವಿರ ಯೂಟ್ಯೂಬಲ್ಲಿ ಬರುತ್ತೆ ಅಂದ್ಬಿಟ್ರಾ ಅಥವಾ ಅಷ್ಟು ಬರ್ತಿರ್ಲಿಲ್ವಾ?
ಮನೆ ನಡೀತೆ ಅಂತ ಬಿಟ್ಟೆ ಸರ್ ಅವಾಗ, ಅಷ್ಟು ಬರ್ತಿದ್ದಿಲ್ಲ ಸರ್.
ಓಕೆ.
ಬಟ್ ಫ್ಯಾಷನ್ ಅಲ್ಲ ಸರ್, ಇನ್ನು ಆ ಟೈಮ್ ಹೋಗ್ಬಿಡು ಸರ್, ನಮ್ದು ಏಜ್ನು ಏಜ್ನು ಹೋಗ್ಬಿಡು ಸರ್, ಅದು ಮಾಡುವಂಥ ಒಂದು ಹುಮ್ಮಸ್ಸನ್ನು ಹೋಗ್ಬಿಡು ಸರ್ ಅದು.
ಹ್ಞೂ
ಅದಕ್ಕೆ ಏನು ಮಾಡಿದೆ, ಓಕೆ ಜಾಬ್ ಅಂತೂ ಮಾಡೋದು ಇರೋದೈತಿ, ಎಕ್ಸ್ಪೀರಿಯನ್ಸ್ ಅಂದ್ರೂ ಐತೆ ಸರ್. ಒಂದು ವರ್ಷ ಅದಕ್ಕೆ ಟೈಮ್ ಕೊಟ್ರೆ ಆತು.
ಹ್ಞೂ
ಒಂದು ವರ್ಷ ಆದ್ಮೇಲೆ ಅಕಸ್ಮಾತ್ ಗ್ರೌತ್ ಆಗಲಿಲ್ಲ ಅಂದ್ರೆ ಮತ್ತೆ ಜಾಬಿಗೆ ಸೇರ್ಬೋದಾಗಿತ್ತು ಸರ್. ಅದ್ರ ಸಂಬಂಧ ಫುಲ್.
ಸೊ ಒಂದು ವರ್ಷ ರಿಸ್ಕ್ ತೊಗೊಂಡ್ಬಿಟ್ರಿ, ಈಗ ಜಾಬ್ಗೆ ಹೋಗಲ್ಲ.
ಹಾಂ ಸರ್, ಹಾಂ ಹಾಂ ಸರ್, ಹಾಂ sir, yes sir.
ಒಂದು ವರ್ಷ ನಿಮಗೋಸ್ಕರ ಟೈಮ್ ತೊಗೊಂಡ್ರಿ, success, Great.
ಅಂದ್ರೆ ಇದ್ರಾಗೂ ಪ್ರೊಫೆಷನಲ್ ತೊಗೊಂಡು, ಅಂದ್ರೆ ಜಾಬ್ ಅಂತ ಜಾಬ್ ಅಂತಿರೋ ಅಥವಾ ಇದನ್ನ ಪ್ರೊಫೆಷನಲ್ ಸರ್, ಪ್ರೊಫೆಷನಲ್ ಆಗು ಯೂಟ್ಯೂಬ್ ತೊಗೋಬಹುದು ಅನ್ನೋದು ನನಗೀಗ ನನಗೆ ಬಂತು ಸರ್.
ಹ್ಞೂ ಹ್ಞೂ
ಅದು ನಮ್ದು ಆ್ಯಕ್ಚುಲಿ ಮುಳುಗಡೆ ಏರಿಯಾ ಸರ್, ಅದು ಮುಳುಗಡೆ ಏರಿಯಾ ಸರ್ ನಮ್ಮದು, ಮುಳುಗಡೆ ಪ್ರದೇಶ.
ನಿಮ್ಮ ಮನೆಯಲ್ಲಿ? ಹ್ಞೂ ಹಾಂ, ಆಲ್ಮಟ್ಟಿ ಆಲ್ಮಟ್ಟಿ ಮುಳುಗಡೆ ಏರಿಯಾ, ಹಳೆ ಬಾಗಲಕೋಟೆ.
ಹಾಂ ಸರ್, ಹಾಂ ಸರ್.
ಹಾಂ,
ಹಳೆ ಬಾಗಲಕೋಟೆ ಅನ್ನೋಕ್ಕಿಂತ ಹಳೆ ಬಾಗಲಕೋಟೆ ಎದುರಿಗೆ ನಮ್ಮದು ಒಂದು ಸಣ್ಣ ಹಳ್ಳಿ ಸರ್, ಸಾಳಗುಂದಿ ಅಂತೇಳಿ, ಅದು ಮುಳುಗಡೆ ಆಯ್ತು ಸರ್.
ಸಾಲಗುಂದಿ,
ಅದು ಎಲ್ಲ ಶಿಫ್ಟ್ ಆಗಿದ್ದು ಇಲ್ಲೇ ಶಿಫ್ಟ್ ಆಗ್ಯಾವ ಸರ್.
ಹೊಸ ಬಾಗಲಕೋಟೆಗೆ.
ಹಾಂ, ಏಳು ಹಳ್ಳಿ ಶಿಫ್ಟ್ ಆಗ್ಯಾವ ಸರ್.
ಹ್ಞೂ
ಏಳು ಹಳ್ಳಿ, ನೀವು ಏನು ಲೈನ್ ಹೋಗಿರಲ್ಲ ಸರ್ ಈಗ ಹುಬ್ಳಿಗೆ, ಪೂರಾ ಏಳು ಹಳ್ಳಿ ಮುಳುಗಡೆ ಆಗಿದ್ದ ಪ್ರದೇಶ ಸರ್ ಅವು.
ಹ್ಞೂ ಹ್ಞೂ
ನಮ್ಮದು ಸಾಳಗುಂದಿ, ಸಿದ್ನಾಳ, ಸಿಂದಗಿ, ನಕರಗುಂದಿ, ಈರಾಪುರ, ಕೇಸನೂರ, ಮೂರ್ನಾಳ, ಆನದಿನ್ನಿ, ಬಣ್ಣದಿನ್ನಿ ಎಲ್ಲ ಪೂರಾ ಅಷ್ಟು ಮುಳುಗಡೆ ಏರಿಯಾ ಸರ್ ಅವು.
ಇವೆಲ್ಲ ನವನಗರ ಅಂದರೆ
ನವನಗರ ಇದು ಸರ್, ಈಗ ಏನು ನಾವು ಅದೇ ಸರ್ ನವನಗರ. ಈ ನೆಕ್ಸ್ಟ್ ಒಂದು ರೋಡ್ ಬರ್ತಲ್ಲ ಸರ್ ಇಲ್ಲಿ, ಅದು ಹಾಂ ಹಾಂ ಹಳ್ಳಿಗಳು ಸರ್ ಅವು.
ಹ್ಞೂ ಅವೆಲ್ಲ ಮುಳುಗಡೆ ಪ್ರದೇಶದ. ಹಾಂ,
ಇದು ನವನಗರ ಸಿಟಿ ಸರ್ ಇದು.
ಮುಳುಗಡೆ ಆದರೂ ಅಲ್ಲಿ ಅಲ್ಲಿ ಜಾಗ ಕೊಟ್ಟಿರೋದು.
ಹಾಂ ಹಾಂ ಸರ್.
ಒಳ್ಳಿ ನೋಡಿ ನಕ್ಕಾಳ ಲವ್ ಮಾಡಕ, ಮಳ್ಳಿ ಕಂಡ ಹೊಡಿತಾಳ ಚಿಂತಿ ಇನ್ಯಾಕ.